Hi friends, good morning. ನಾನು ಅನ್ವಿತ್. ಇವತ್ತು ಸಂಡೇ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಒಂದ್ಸಲನೂ ಸ್ಟೆಪ್ಸ್ ಹತ್ಕೊಂಡು ಹೋಗಿರಲಿಲ್ಲ. ಅದಕ್ಕೆ ಇವತ್ತು ಸ್ಟೆಪ್ಸ್ ಹತ್ಕೊಂಡು ಹೊರಟಿದ್ದೀವಿ. ಹೋಗ್ತಾ ಇದ್ದಾಗ ಎಷ್ಟೊಂದು ಕೋತಿಗಳು ಸಿಕ್ತು. ನಮ್ಮ ಅನುಪುಟ್ಟಿಗೆ ಕೋತಿಗಳು ನೋಡಿ ಖುಷಿ ಆಯಿತು. ಇವತ್ತು ತುಂಬ ಜನ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ರು. ಬೆಟ್ಟದ ಮೇಲೆ ತುಂಬ ಜನ ಇದ್ರು. ಅದಕ್ಕೆ ನಾವು ದೇವಸ್ಥಾನದ ಹೊರಗಡೆನೆ ಹೋಗ್ಲಿಲ್ಲ. ನಾನು ಅನುಪುಟ್ಟಿ ಸ್ವಲ್ಪ ರೆಸ್ಟ್ ತಗೋತಾ ಇದ್ವಿ. ಫಸ್ಟ್ ಟೈಮ್ ನಾನು ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದು. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಇವಾಗ ಮನೆಗೆ ಹೊರಡ್ತಾ ಇದೀವಿ. Bye bye, thanks for watching. Subscribe ಮಾಡೋಕ್ಕೆ ಮರಿಬೇಡಿ.